ನಮಸ್ಕಾರ. ಶ್ರೀ ಕುಬೇರ ಅಷ್ಟಲಕ್ಷ್ಮಿ ಧನಪ್ರಾಪ್ತಿ ಮಂತ್ರವು ಸಂಪತ್ತು, ಹಣಕಾಸು ಮತ್ತು ಸೌಕರ್ಯಗಳೊಂದಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿ ಸಕಲ ಕಾಮನೆಗಳನ್ನು ಪೂರೈಸುವ ಪ್ರಬಲ ಮಂತ್ರವಾಗಿದೆ. ಈ ಮಂತ್ರದ ನಿಯಮಿತವಾದ ಪಠಣವು ವ್ಯಕ್ತಿಯನ್ನು ಎಲ್ಲ ಭೌತಿಕ ಸೌಕರ್ಯಗಳೊಂದಿಗೆ ಆಶೀರ್ವಾದಿಸುತ್ತದೆ ಮತ್ತು ಎಲ್ಲ ಆಸೆಗಳನ್ನು ಪೂರೈಸುತ್ತದೆ. ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಕನಿಷ್ಠ 11 ಮಾಲೆಗಳನ್ನು 41 ದಿನಗಳ ಕಾಲ ಜಪಿಸಬೇಕು. ಶ್ರೀ ಕುಬೇರ ಅಷ್ಟಲಕ್ಷ್ಮಿ ಧನಪ್ರಾಪ್ತಿ ಮಂತ್ರ ಹೀಗಿದೆ: ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಂ ಗೃಹೇ ಧನಂ ಪುರಾಯ ಪುರಾಯ ನಮಃ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೇ ಧನಂ ಪುರಾಯ ನಮಃ. ಅರ್ಥ, ಈ ಮಂತ್ರವು ಬಹಳಷ್ಟು ಮಹತ್ವವನ್ನು ಹೊಂದಿದೆ ಮತ್ತು ಅದರ ಅರ್ಥ, ನಾನು ಪ್ರಪಂಚದ ಎಲ್ಲ ಸಂಪತ್ತು ಮತ್ತು ಸಮೃದ್ಧಿಗಳನ್ನು ನನಗೆ ಅನುಗ್ರಹಿಸುವಂತೆ ಲಕ್ಷ್ಮಿ ಮತ್ತು ಶ್ರೀ ಕುಬೇರನ ಮುಂದೆ ನಮಸ್ಕರಿಸುತ್ತೇನೆ. ಸೊ ಇಂಥ ಮಾಹಿತಿಗಾಗಿ ನಮ್ಮ Daiva Mahiti ಪೇಜ್ನ ಫಾಲೋ ಮಾಡಿ.